ನಾವು ರಾಯಚೂರು.
ರಾಯಚೂರ? ಅಬ್ಬಾ, ಕರ್ನಾಟಕದ ಒಂದೇ ರಾಯಚೂರಿಂದ. ಕನ್ನಡ ಆಲ್ಸೋ? ವಂಡರ್ಫುಲ್.
ಯಾವುದು ಮಾಡೋದಿಲ್ಲ, ಜಸ್ಟ್ ನಾವು ಸುಮ್ಮನೆ ಫೂಲ್ ಆಗ್ತಾ ಇದೀವಿ ಅಷ್ಟೇ.
ಚೇಂಜ್ ಆಗ್ತಾ ಇಲ್ಲ. ಚೇಂಜ್ ಬೇಕಾದ್ರೆ ಯಂಗ್ಸ್ಟರ್ಸ್ ಬರಲೇಬೇಕು.
ಈ ಪಕ್ಷ ಅಂತ ಏನು ಇಲ್ಲ, ಒಟ್ನಲ್ಲಿ ಎಜುಕೇಟೆಡ್ ಇರಬೇಕು.
ಏನು ಬೇಡ
Good job opportunities when you compare to US, Canada or UK.
ಜನ ಒಳ್ಳೇದಾಗ್ಬೇಕಷ್ಟೇ, ಸ್ವಲ್ಪ ಚೇಂಜ್ ಇರಬೇಕು.
Sir, Bjp ಪರವಾಗಿ ನಾವು ನಮ್ಮ ಅಭಿಪ್ರಾಯ ಇದೆ, ಮೋದಿ ಅವ್ರ ಪರವಾಗಿದೆ.
ಕಾಂಪಿಟೇಷನ್ ಇರ್ಬೇಕು.
ಇರ್ಬೇಕು, ಇಲ್ಲಾಂದ್ರೆ ವೇಸ್ಟ್ ಅಲ್ಲ.
ಮಾರತಳ್ಳಿಯಲ್ಲಂತೂ 2,500 3,000 ರೂಪಾಯಿ ಕೊಟ್ಟು ನೀರು ಹಾಕ್ಸ್ಕೊಂಡು ಅಷ್ಟು ಅನುಭವಿಸ್ಬಿಟ್ಟಿದೀವಿ. ನೀರೇ ಸಿಗಲ್ಲ.
ಜಸ್ಟ್ ಹೇಳ್ತಾರೆ ಅಷ್ಟೇ ಓಟ್ಗೋಸ್ಕರ.
ಪಾಲಿಟಿಕ್ಸ್ ನ ಅಡಿಗೆ ತರ ಕೊಡಬೇಕು, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ.
ಅವ್ರು ದುಡ್ಡು ಮಾಡ್ತಿದ್ದಾರೆ ಹೊರತು ನಮ್ಗಂತೂ ಏನು ಬೆನಿಫಿಟ್ಸ್ ಇಲ್ಲ.
ಹಿಂದುತ್ವ ಅನ್ನೋದನ್ನ ಉಳ್ಕೋತೈತೆ ಮೇಡಮ್.
ಬ್ಲಾಕ್ ಮನಿ ಎಲ್ಲ ವಾಶ್ ಔಟ್ ಆಗೋ ತರ.
ಆ ಥರ ಇದೆ.
2 ವರ್ಷದಿಂದ ಕಾವೇರಿ ನೀರಿಲ್ಲ, ಒಂದು ಸಿಂಗಲ್ ಡ್ರಾಪ್ ಇಲ್ಲ.
In my opinion, right, people have to step up, women especially.
ಏನು ಚೇಂಜಸ್ ಅಂತೂ ಆಗೋದಿಲ್ಲ, ಹಿಂಗೆ ಇರುತ್ತೆ.
ಹಾಯ್, ಹೆಲೋ, ನಮಸ್ಕಾರ. ನಾನು ರಶ್ಮಿ ಪ್ರಭುಲಿಂಗಪ್ಪ ಅಂಡ್ ನೀವು ನೋಡ್ತಾ ಇದ್ದೀರಾ Newss Cafe YouTube channel. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಇವತ್ತು ನಾವು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ನಾವಿವತ್ತು ಬಂದಿರೋದು the most famous street in Bangalore, that is the Church Street. ನೀವು ನೋಡ್ತಾ ಇದ್ದೀರಾ, ರೈಟ್, MG road ನಲ್ಲಿ ಇದೀವಿ. ಅಂಡ್ ಇಲ್ಲಿನ youth, general public, the upcoming general elections, that is the Lok Sabha assembly elections ನ ಏನ್ ತಿಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಏನ್ ಮಾತಾಡ್ತಾರೆ ತಿಳ್ಕೊಳ್ಳೋಣ. ನಾನಂತೂ ರೆಡಿ, ನೀವ್ ರೆಡಿನಾ? ಹಾಗಾದ್ರೆ ಬನ್ನಿ ಹೋಗೋಣ. ಹಾಯ್ ಸರ್, ನಾವು ಬಂದಿರೋದು Newss Cafe YouTube channel ಇಂದ. ಯಾ, ಸೊ ನೀವು ಯಾವ ಊರಿಂದ ಸರ್ ಬೇಸಿಕಲಿ?
ನಾವು ರಾಯಚೂರು.
ರಾಯಚೂರ? ಅಬ್ಬಾ, ಕರ್ನಾಟಕದ ಒಂದೇ ರಾಯಚೂರಿಂದ. Okay, thank you. So ಇವಾಗ general elections, Lok Sabha elections 2024 ಇನ್ನೇನು ಶುರು ಆಗಲಿದೆ. 26ಗೆ ಆಗತ್ತೆ, ಎರಡು ಹಂತದಲ್ಲಿ ಆಗುತ್ತೆ. May 4 next ಇರುತ್ತೆ, June 4 ಬಂದು ರಿಸಲ್ಟ್ಸ್ ಇರುತ್ತೆ. ಸೊ ಇದ್ರ ಬಗ್ಗೆ ಏನು ಅನ್ಕೊಂತಾ ಇದ್ದೀರಾ ಸರ್? ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಈ ಒಂದು elections ಇಂದ?
ಅಂದ್ರೆ ಯಾರು ಜನರನ್ನ ಚೆನ್ನಾಗಿ ರೂಲ್ ಮಾಡ್ತಾರೋ ಅವ್ರು ಬರಬೇಕು. ಸ್ವಲ್ಪ ಎಜುಕೇಟೆಡ್ ಪೀಪಲ್ಗಳಿಗೆ ಮಂತ್ರಿಗಿರಿ ಕೊಟ್ಟರೆ ಒಳ್ಳೇದಾಗ್ತದೆ. ಆ ಥರ ಇರೋ ಕೆಲಸಗಳೆಲ್ಲ ಕಂಪ್ಲೀಟ್ ಆಗೋ ಥರ ಪ್ಲಾನ್ ಮಾಡಿದ್ರೆ ನಮಗೂ ಅನುಕೂಲ ಆಗ್ತದೆ. ಇವತ್ತು ಎಷ್ಟೋ ಜನ ಎಂಪ್ಲಾಯೀಸ್ಗಳು ಬೆಂಗಳೂರಲ್ಲೇ ಓಡಾಡ್ತಾ ಇರೋದು. ಸ್ವಲ್ಪ ದಿನ ಕೆಲಸ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ದಿನ ಕೆಲಸನೇ ಇರಲ್ಲ. ಸೊ ಅನ್ಎಂಪ್ಲಾಯ್ಮೆಂಟ್ ಏನಿದೆ ಅದು ಕಡಿಮೆ ಆಗೋ ಥರ ಪ್ಲಾನ್ಗಳನ್ನೆಲ್ಲ ಮಾಡ್ತಾರೆ.
ಸೊ ಓವರ್ ಆಲ್ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಯಾರು ಲೀಡರ್ ಆಗ್ಬಲ್ರು ಕರೆಕ್ಟ್ ಆಗಿ ಈ ಒಂದು
ಎಜುಕೇಟೆಡ್ ಒಬ್ಬ IAS, ex IPS ಈ ತರ ಇರ್ತಾರಲ್ಲ, ಅವರಿಗೆ ಪವರ್ ಕೊಟ್ರೆ the constitution ಎಂದು ಎಥಿಕ್ಸ್ ಏನಿದೆ ಅದು ಕಂಪ್ಲೀಟ್ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಇದೇ ಪಕ್ಷ ಅದೇ ಪಕ್ಷ ಅಂತ ಏನು ಬೇಡ.
ಆ ಪಕ್ಷ, ಈ ಪಕ್ಷ ಅಂತ ಏನು ಇಲ್ಲ. ಒಟ್ನಲ್ಲಿ ಎಜುಕೇಟೆಡ್ ಇರಬೇಕು.
ಓಕೆ
ಈಗ ಆಲ್ರೆಡಿ ತುಂಬಾ ರೂಲ್ ಮಾಡಿದ್ದಾರೆ, ರೂಲ್ ಮಾಡಿ ಹಾಳು ಮಾಡಿರೋದೇ ಜಾಸ್ತಿ. ಸೊ ನಮ್ಗೆ ಆ ಥರ ಬೇಡ.
ಮಾಡರ್ನ್ ಇಂಡಿಯಾ ಬೇಕಾಗಿರೋದು ಎಷ್ಟು ನಿಜನೋ, ಇರೋ ಇಂಡಿಯಾನ ಕಾಪಾಡ್ಕೊಂಡು ಹೋಗೋದು ಅಷ್ಟೇ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಸೊ ಸೋಷಿಯಲ್ ಮೀಡಿಯಾ ಇಂದ ಇಂಡಿಯನ್ ಪಾಲಿಟಿಕ್ಸ್, ಈಗ ಭಾರತದ ಪಾಲಿಟಿಕ್ಸ್ ಎಷ್ಟು ಕೆಟ್ಟದಾಗಿ ತೋರಿಸ್ತಾ ಇದ್ದಾರೆ ಅಂತ?
ಇಂಡಿಯನ್ ಪಾಲಿಟಿಕ್ಸ್ ನ ಬೇರೆ ಮೀಡಿಯಾದವ್ರು ಕೆಟ್ಟದಾಗಿ ತೋರಿಸೋದಕ್ಕಿಂತ ನಮ್ಮವರೇ ಡ್ರ್ಯಾಗ್ ಮಾಡ್ಕೊಂಡು ಎಳ್ಕೊಂಡು ಹೋಗ್ತಿದ್ದಾರೆ.
ಹಾ ಹಾ ಹಾ
ಪಾಲಿಟಿಕ್ಸ್ ನ ಅಡಿಗೆ ತರ ಕೊಡ್ಬೇಕು, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 24x7 ಅದನ್ನೇ ಕೊಟ್ಬಿಟ್ರೆ ಏನಾಗ್ಬಿಡುತ್ತೆ, ಅದ್ರ ಮೇಲಿರ್ತಕ್ಕಂಥ ಒಂದು ಎಥಿಕಲ್ ವ್ಯಾಲ್ಯೂಸ್ ಇರುತ್ತಲ್ಲ, ಜನರ ಮೇಲೆ ಅದ್ ಕೆಟ್ಟ ಪರಿಣಾಮ ಬೀಳ್ತದೆ. ಯಾಕಂದ್ರೆ ಒಂದು ಪವರ್ ಅಂತ ಬಂದಾಗ it has its own designations and its own values. ಹೌದಾ? ನಾವು ಸಂವಿಧಾನ ಅಂತ ಬಂದಾಗ ಅದರದೇ ಆದ ಒಂದು ರೆಸ್ಪೆಕ್ಟ್ ಕೊಟ್ಬಿಟ್ಟು ನಾವು ಅಧಿಕಾರಸ್ಥರಿಗೆ ಮರ್ಯಾದೆ ಕೊಡ್ತೇವೆ. ಇವ್ರು 24 ಅವರ್ಸ್ ತೋರಿಸೋದ್ರಿಂದ ಅದ್ರ ವ್ಯಾಲ್ಯೂಸ್ ಕಳ್ಕೊಳ್ತಾ ಇದೆ ಅಂತ ನಾವು ಹೇಳ್ತೇವೆ.
ಹಾ ಹಾ ಓಕೆ ಸರ್, ಅವಾಗ್ಲೇ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಹೇಳಿದ್ರಿ. ತುಂಬಾ ಜಾಬ್ ಕ್ರೈಸಿಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಈಗ USA, UK ಹಾಗೆ ಭಾರತದಲ್ಲೂ ಸ್ಟಾರ್ಟ್ ಆಗಿದೆ. ಸೊ ಅದ್ರ ಬಗ್ಗೆ ಎಷ್ಟು ಕಷ್ಟಗಳನ್ನ ನಮ್ಮ ಯೂತ್ ಅಥವಾ ಈಗ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ಸ್ ಎಲ್ಲರೂ ಕೆಲ್ಸಕ್ಕಾಗಿ ಪರದಾಡ್ತಾ ಇದೀವಿ, ಇಲ್ಲಿ ಎಲ್ಲರೂ ಹೊಡೆದಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸ್ವಲ್ಪ ಸೆಲ್ಫ್ ಎಂಪ್ಲಾಯ್ಮೆಂಟ್ ಕಡೆ ಯೂತ್ಸ್ ಕಾನ್ಸಂಟ್ರೇಷನ್ ಮಾಡಿದ್ರೆ ಎಲ್ಲಾನು ಒಳ್ಳೇದಾಗ್ತದೆ. ಈಗ ನೋಡಿ, ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಒಂದು ಫುಡ್ ಗೂಡಂಗಡಿ ಹಾಕೊಂಡ್ಬಿಟ್ರೆ ನೀವು ಸೆಟಲ್ಮೆಂಟ್ ಆಗ್ಬಿಡುತ್ತೆ. ದಿನಕ್ಕೊಬ್ಬ ಇಂಜಿನಿಯರ್ ಏನು ಪರ್ ಡೇ ₹600 ದುಡಿತಾನೆ, ಅದನ್ನೇ ಒಬ್ಬ ಗೂಡಂಗಡಿದವನು 1,500 ದುಡಿತಾನೆ, ಒಬ್ಬ ಟೀ ಶಾಪ್ 2,000 ದುಡಿತಾನೆ. ಸೊ ನಾವು ಸೆಲ್ಫ್ ಎಂಪ್ಲಾಯ್ಮೆಂಟ್ಗಳನ್ನ ಟುವರ್ಡ್ಸ್ ನೆಕ್ಸ್ಟ್ ಸಿಟಿ ಅಂತ ಹಾಕೋಬೇಕು. ಅಂದ್ರೆ ಈ ಬೆಂಗಳೂರು ಸಿಟಿ ಎಂಡ್ ವರ್ಗು ಏನಿರುತ್ತಲ್ಲ, ಈಗ ನೀವು ಎಂಟ್ರಿ ಆಗ್ತೀರಾ, ಎಂಡ್ ಆಗ್ತೀರಾ, ಆ ಕಡೆ ಹಾಕಂತ ಹೋದ್ರೆ ಪಕ್ಕದಲ್ಲಿರೋ ಡಿಸ್ಟಿಕ್ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಇವರು ಕೂಡ ಕನೆಕ್ಟ್ ಆಗ್ತಾ ಹೋಗ್ತಾರೆ, ತಮ್ಮ ಅನ್ಎಂಪ್ಲಾಯ್ಮೆಂಟ್ ನ ರೀಚ್ ಆಗೋದಕ್ಕೆ ಟ್ರೈ ಮಾಡ್ತಾರೆ ಆ ಥರ.
ಒಂದು ಲೀಡರ್ ನಲ್ಲಿ ಯಾವ ಒಂದು ಅದ್ಭುತವಾದ ಗುಣಗಳಿರ್ಬೇಕು ಅಂತ ನೀವು?
It should be very inclusive also. Leader ಅಂದ್ರೆ ಟೀಮ್ ವರ್ಕ್ ಬಿಲೀವ್ ಮಾಡಬೇಕು. ಓನ್ಲಿ ನಾನೇ ನಾನೇ ಅಂತ ಇರಬಾರ್ದು. ಎಲ್ಲ ಕಡೆ ನಮ್ದೇ ಫೋಟೋ ಅದು ಅಂತ ಇರಬಾರ್ದು. ಟೀಮ್ ಆಗಿರ್ಬೇಕು. ಮೋರ್ ಕೆಲಸ ಮಾತಾಡಬೇಕು, ಅವರು ನಾಲಿಗೆ ಅಲ್ಲ, ಕೆಲಸ ಆಕ್ಚುಲಿ ಮಾತಾಡಬೇಕು. Work should do more than paper ads and spending money on paper ads and boards and all those things. Rather the work should talk for themselves. That is much better.
Absolutely. So ಇವಾಗ ಇದೆಲ್ಲ ನೋಡಿದ್ರೆ ಭಾರತ ಇನ್ನ ಒಂದು 10 ವರ್ಷದಲ್ಲಿ ಅಥವಾ ಒಂದು 15 ವರ್ಷದಲ್ಲಿ ಹೇಗೆ ಕಾಣ್ಬೋದು ಅಂತ, ಡೆವಲಪ್ಡ್ ಆಗ ಡೆವಲಪಿಂಗ್ ಆಗೇ ಇರುತ್ತಾ, ಹೇಗೆ ಕಾಣ್ಬೋದು ಅಂತ ಸರ್?
ಒಂದು 10 ವರ್ಷದಲ್ಲಿ definitely will be in a much better thing. Economic ತುಂಬಾ ಚೆನ್ನಾಗಿದ್ದೀವಿ ನಾವು, ಎಲ್ಲ ಚೆನ್ನಾಗಿ ಮಾಡ್ತಾ ಇದೀವಿ. But yes, lot of problems ಇದೆ, ಬಟ್ ಎಲ್ಲ ಸಾಲ್ವ್ ಆಗುತ್ತೆ. 10 ವರ್ಷ ಇದೆಯಲ್ಲ. Hopefully I think we are the right track only. All the children's future bright ಆಗಿರುತ್ತೆ ಅಂತ ನಾವು ಅನ್ಕೊಂತಾ ಇದೀವಿ.
We have to hope and What do you expect and what do you think about the general elections that will be happening, the 2024 elections?
Yes.
I think this time the elections is going to be really chaotic. There is a lot of things that's going on. I hope the best party wins.
Right?
I think people should get out and vote, rather than cribbing that this government did not do this or that. At least make an effort to get out and make a vote. It doesn't matter.
Okay, so it's the basic responsibility of every individual, right?
Yeah, Of course, yeah.
Yeah, because that doesn't encourage proxy voting as well, which is, I think, of a large percentage in India, so to speak. So yeah, responsibility, I think, should suffice.
All right. ಆಡಳಿತ ಪಕ್ಷಗಳು ಬರ್ತಾ ಇದೆ, ಹೋಗ್ತಾ ಇದೆ, ಆದ್ರೆ ಇದೇ ತರ ಆದ್ರೆ ಭಾರತ ಇನ್ನು 10 ವರ್ಷದಲ್ಲಿ ಹೇಗಿರುತ್ತೆ ಅಂತ?
ವಿಶ್ವವರ್ಣ ಆಗತ್ತೆ ಮೇಡಮ್. ಇದ ವರ್ಷ ಇನ್ನೊಂದು 10 ವರ್ಷ <clears throat> Modi ಅವ್ರು ಮಾಡಿದ್ರಂದ್ರೆ ವಿಶ್ವವರ್ಣ ಭಾರತ ಆಗತ್ತೆ ಮೇಡಮ್. ಮೋದಿ ಅವ್ರ ಕೈಲಿದ್ರೆ ಸುವರ್ಣ ಭಾರತ ಆಗತ್ತೆ, ಒಳ್ಳೇದಾಗತ್ತೆ ಮೇಡಮ್.
ಸುವರ್ಣ ಭಾರತ ಆಗುತ್ತೆ. ಇನ್ನು ಅಭಿವೃದ್ಧಿಗಳು ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಇನ್ನ ಹಿಂದುತ್ವ ಅನ್ನೋದು ಇನ್ನೂ ಉಳ್ಕೋತೈತಿ ಮೇಡಮ್.
ಹಿಂದುತ್ವ ಉಳಿಯುತ್ತೆ, ಬೆಳೆಯುತ್ತೆ, ಉಳಿಯುತ್ತೆ.
ಉಳಿಯುತ್ತೆ ಇನ್ನು. ಬೆಳೆಯುತ್ತೆ, ಉಳಿಯುತ್ತೆ.
ಸರ್, ತಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಹೇಳ್ಬೇಕಂತಂದ್ರೆ ಈಗ ಒಳ್ಳೆ ಇದೆ ನಮಗಂದ್ರೆ ಜಗತ್ತಿಗೆ ಒಂದು ನಮ್ಮ ದೇಶದ ಹಿಂದುತ್ವದಿಂದ ಯಾವ ರೀತಿ ನಾವು ಇದು ಮಾಡ್ಬೋದು ಅನ್ನೋ ತೋರಿಸ್ಕೊಟ್ಟಾರ ಮೋದಿಯವರು. ಆ ದೃಷ್ಟಿಯಿಂದ ಜಗತ್ತಿಗೆ ಅವರು ದೊಡ್ಡನ ಅಂತೇಳಿ ಅನ್ಸ್ಕೋತಾರೆ ಇನ್ನು 10 ವರ್ಷದಾಗೆ. ಈಗ ಹೆಂಗ್ ಅಮೇರಿಕಾ ಇದೆ ದೊಡ್ಡನ ಅಂತೇಳಿ, ಆ ರೀತಿ ನಾವು ಭಾರತನೇ ದೊಡ್ಡನ ಆಗು ಇದೆ ಮುನ್ಸೂಚನೆ. ಯಾಕಂದ್ರೆ ಇದೇ ರೀತಿ ಮುಂದುವರೆದ್ರೆ, ಅವ್ರ ಕೈ ಆಡಳಿತ ಮುಂದುವರೆದ್ರೆ ಅದೇ 100% ನಂಬರ್ 1 ಇದಕ್ಕೆ ಬರ್ತೀವಿ ನಾವೇ ಭಾರತನೇ. ನನ್ನ ಅಭಿಪ್ರಾಯದಾಗ ರೈತರಿಗೆ ಅಂತಂದ್ರೆ MSP ಬರಬೇಕು. MSP ಬಂದ್ರೆ ಯಾಕಂದ್ರೆ ರೈತ ಯಾವುದು ಬೆಳೆ ಬೆಳಿತಾನಲ್ಲ ಅದಕ್ಕೆ ಮುಂಚಿತವಾಗಿ ಅವನ ಬೆಲೆ ನಿಗದಿ ಇತ್ತಂದ್ರೆ ಅವಂಗ ಹೆಚ್ಚಿನ ಒಂದು ಉತ್ಸಾಹ ಬರ್ತೈತಿ ಯಾವುದೇ ಬೆಳೆ ಬೆಳಿಬೇಕಾದ್ರೆ. ಆದ್ರೆ ಆ ರೀತಿ ಡೆವಲಪ್ ಆಗ್ಬೇಕು ಅನ್ನೋದು ನನ್ನ ಭಾವನೆ.
ಕಾಂಟ್ರವರ್ಸೀಸ್
ತುಂಬಾ ಲೋ ಅಲ್ಲಿರುತ್ತೆ.
ಹೌದಾ? ಇನ್ 10 ವರ್ಷ ಬಿಟ್ಟು ಹೋದ್ರು?
ಹೌದು, ಹೀಗೆ ಮಾಡ್ತಿದ್ರೆ ಫುಲ್ ಲೋ ಆಗ್ಬಿಡುತ್ತೆ.
ಯಾಕೆ ಯಾಕೆ, ಕಾರಣಗಳೇನು ಏನಾರೋ?
ಅದೇ ಅವ್ರು ಹೇಳೋದು ಏನೂ ಮಾಡೋದಿಲ್ಲ, ಬರೀ ಸುಳ್ಳು ಹೇಳ್ಕೊಂಡು ಹೋದ್ರೆ ಇನ್ನೆಲ್ಲಿ ಇದಾಗುತ್ತೆ.
ಬರೀ ಪೊಲಿಟಿಕಲ್ ಕಾಂಟ್ರವರ್ಸೀಸ್
ಅವ್ರು ದುಡ್ಡು ಮಾಡ್ತಿದ್ದಾರೆ ಹೊರತು ನಮ್ಗಂತೂ ಏನು ಬೆನಿಫಿಟ್ಸ್ ಇಲ್ಲ.
ಓಕೆ ಓಕೆ
ಆಮೇಲೆ ಸ್ಕಾಲರ್ಶಿಪ್ಸ್ ಬರಲ್ಲ, ಏನು ಬರೋದಿಲ್ಲ. ಜಸ್ಟ್ ಹೇಳ್ತಾರೆ ಮಾಡ್ಸಿ ಅಂತಾರೆ, ನಾವು ಸುಮ್ನೆ ಜೆರಾಕ್ಸ್ ಮಾಡ್ಸೋದು, ದುಡ್ಡು ಹಾಕೋದು ಇಷ್ಟ್ ಮಾಡ್ತೀವಿ, ಬಟ್ ನಮ್ಗೇನು ಬೆನಿಫಿಟ್ ಆಗ್ತಿಲ್ಲ. ಬಸ್ ಫ್ರೀ ಆಗಿರೋದ್ರಿಂದ ಯೂಸ್ ಆಗಿದೆ. ನಾವು ಸ್ವಲ್ಪ ಆ ಕಡೆ ಈ ಕಡೆ ಸುತ್ತಾಡಿದೀವಿ, ಸ್ವಲ್ಪ ಏರಿಯಾಸ್ ನೋಡಿದೀವಿ, ಅದು ಯೂಸ್ ಆಗಿದೆ. ಆಮೇಲೆ ಮನೇಲಿ ಸ್ವಲ್ಪ ಮನಿ ಸೇವ್ ಆಗಿದೆ ಕರೆಂಟ್ ಇಂದ. ಅಷ್ಟೇ, ಇನ್ನೇನು ಆಗಿಲ್ಲ.
ಇದು ಕಂಟಿನ್ಯೂ ಆಗುತ್ತಾ ಅಥವಾ ಯಾವಾಗಾರ ಒಂದಿನ ನಿಲ್ಬೋದಾ ಇದನ್ನು?
ನಿಲ್ಲುತ್ತೆ ಪಕ್ಕ, ಲಾಸ್ ಆಗುತ್ತಲ್ಲ ಗೌರ್ಮೆಂಟ್ಗೆ, ನಿಂತೋಗ್ಬಿಡುತ್ತೆ.
ಓಕೆ ಓಕೆ
ನಾವು ಬೆಂಗಳೂರೇ, ನೇಟಿವೇ ಬೆಂಗಳೂರು.
ಓಕೆ ಓಕೆ ಹಂಗಾದ್ರೆ ಇಲ್ಲಿ ನಡೀತಕ್ಕಂತ ಎಲ್ಲ
ಮಾರತ್ತಳ್ಳಿಯಲ್ಲಂತೂ 2,500 3,000 ರೂಪಾಯಿ ಕೊಟ್ಟು ನೀರ್ ಹಾಕ್ಸ್ಕೊಂಡು ಅಷ್ಟು ಅನುಭವಿಸ್ಬಿಟ್ಟಿದೀವಿ. ನೀರೇ ಸಿಗಲ್ಲ. ಇವತ್ತು ಹೇಳಿದ್ರೆ 3 ದಿನ ಬೇಕು ನೀರ್ ಬರೋದಿಕ್ಕೆ. ಮಾರತ್ತಳ್ಳಿಯಲ್ಲಿ ಸುಮಾರು 2 ವರ್ಷದಿಂದ ಕಾವೇರಿ ನೀರಿಲ್ಲ.
ಒಂದು ಸಿಂಗಲ್ ಡ್ರಾಪ್ ಇಲ್ಲ. ಕೆಲವೊಂದು ಏರಿಯಾಗ ಮಾತ್ರ ನೀರು ಬರುತ್ತೆ.
ಓಕೆ.
ನಮ್ಮ ಏರಿಯಾದಲ್ಲಿ ನೀರು ಬರ್ತಾ ಇಲ್ಲ. ಪ್ರಾಬ್ಲಮ್ ಅಂತೂ ಸಾಲ್ವ್ ಆಗ್ಲಿಲ್ಲ. ಅವ್ರೇನ್ ಹೇಳ್ತಿದ್ದಾರೆ, ಈ ಕೆಂಗೇರಿಯಿಂದ ಹಾಕೊಂಡ್ ಬರ್ತಾ ಇದೀವಿ, ದೊಡ್ಡ ದೊಡ್ಡ ಟ್ಯೂಬ್ ಹಾಕೊಂಡ್ ಬರ್ತಿದೀವಿ ಅಂತ ಹೇಳಿದ್ರು.
ಓಕೆ. ಹಾ ಹಾ.
ನಾನು ಒಂದು ತಮಾಷೆನೂ ಮಾಡಿದೆ, ಇಷ್ಟು ದೊಡ್ಡ ದೊಡ್ಡದು ಹಾಕೊಂಡ್ ಮನೆಗಳಿಗೆ ತುಂಬಿಸ್ಬಿಡ್ತೀರಾ ನೀವು, ಈಗಲೇ ಇಷ್ಟು ನೀರು ಬರಲ್ಲ, ದೊಡ್ಡ ದೊಡ್ಡ ಟ್ಯೂಬ್ ಹಾಕೊಂಡ್ ಬರೋಷ್ಟ್ರಲ್ಲಿ ಇನ್ನು 5 ತಿಂಗಳು ಬೇಕಮ್ಮ, 5 ತಿಂಗಳಾದ್ಮೇಲೆ ನಿಮ್ಗೆ ಕಾವೇರಿ ವಾಟರ್ ಬರುತ್ತೆ ಅಂತ ಈ ಮಾತು ನಾನು 2 ವರ್ಷದಿಂದ ಕೇಳಿ ಕೇಳಿ ಭರವಸೆ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈ ಒಂದು ಭರವಸೆ ಕೊಡ್ತಾ ಇದ್ದಾರೆ ಈಗ. ಹ್ಮ್ ಹ್ಮ್ ಹ್ಮ್. ಎರಡೂ ಸರ್ಕಾರಗಳನ್ನ ನೋಡಿದ್ರಿ, ಒಂದು 3-4 ರೀತಿ ಸರ್ಕಾರಗಳು ಅವು ಹೆಂಗೆ ಅವುಗಳ ಒಂದು ಪ್ರಭಾವ ಬೀರಿದೆ ಅಂತ ನೋಡಿದ್ರಿ.
ಹಾ, ಹೌದು ಹೌದು. ಅಂದ್ರೆ ಮನುಷ್ಯನ ವ್ಯಕ್ತಿತ್ವದ ಮೇಲೆ ಓಟ್ ಕೊಡ್ಬೇಕೇ ಹೊರ್ತು ಪಕ್ಷ ಕಾಂಗ್ರೆಸ್ ಆಗ್ಲಿ Bjp ಆಗ್ಲಿ, ಬಟ್ ಏನಂದ್ರೆ ಕೆಲಸ ಮಾಡೋ ಅಂತ ವ್ಯಕ್ತಿ ನೋಡಿ ಓಟ್ ಕೊಡಿ ಅಂತ ಹೇಳ್ಬೋದು.
ಹ್ಮ್. ಹಾ ಹಾ. ಹ್ಮ್ ಹ್ಮ್ ಹ್ಮ್. ಈಗ ಒಂದು ಲೀಡರ್ ಆಗ್ಬೇಕಂದ್ರೆ, ಒಂದು ಒಳ್ಳೆ ಅದ್ಭುತವಾದ ಲೀಡರು ಇಡೀ ದೇಶವನ್ನ ಆಳ್ಬೇಕು ಅಂದ್ರೆ ಯಾವ ಒಂದು ಗುಣಗಳು ಇರ್ಬೇಕು?
ಹ್ಮ್ ಹ್ಮ್ ಆಳ್ಬೇಕು ಅಂದ್ರೆ ಅವರಲ್ಲಿ ಮಾನವೀಯತೆ ಗುಣ ಮುಂದೆ ಮೊದ್ಲಿರ್ಬೇಕು.
ಹ್ಮ್ ಹ್ಮ್
ಜನ ನನ್ನ ನಂಬಿದ್ದಾರೆ, ನಾನು ಅವ್ರಿಗೆಲ್ಲ ಅನುಕೂಲ ಮಾಡ್ಕೊಡ್ಬೇಕು, ನನ್ನನ್ನು ಯಾಕೆ ನಿಲ್ಸಿದ್ದಾರೆ ಓಟ್ ಹಾಕಿ, ನಾನು ಮಾಡ್ಲಿಲ್ಲ ಅಂದ್ರೆ ನಾನು ಸ್ವಾಹ ಅನ್ನೋದು ಬಿಟ್ಟು ಪರೋಪಕಾರಕ್ಕಾಗಿ ನಿಲ್ಬೇಕು ಅವ್ರು.
ಹ್ಮ್ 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 ಹ್ಮ್
ಆವಾಗ ಅದು ಇದಾಗುತ್ತೆ, ಸರ್ಕಾರಕ್ಕೂ ಒಳ್ಳೆ ಹೆಸರು ಬರುತ್ತೆ, ಜನಗಳಿಗೂ ಅನುಕೂಲ, ಅವ್ರು ನಿಂತು ನಡೆಸೋರ್ಗೂ ಒಳ್ಳೆ ಹೆಸರು ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು, ಸತ್ಯವಾದ ಮಾತು. ಅವಕಾಶಗಳು ಸಿಗುತ್ತಾ?
ಮಹಿಳೆಯರಿಗೂ ಅವಕಾಶಗಳು ಕೊಡ್ಬೇಕು, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಕೊಡ್ಬೇಕು, ಕೊಡ್ತಾ ಇಲ್ಲ. ಹ್ಮ್ ಹ್ಮ್ ಹ್ಮ್.
ನಾನು ಮುಂದೆ ನಾನು ಮುಂದೆ, ಅವ್ರಿಗೆ ಯಾಕೆ ಬಿಟ್ಟು ಕೊಡ್ಬೇಕು ಅಂತ ಹೇಳಿ ಈಗ ಏನಾಗುತ್ತೆ, ಎಲೆಕ್ಷನ್ಗಳಲ್ಲಿ ಏನೇನೋ ನಡೆಯುತ್ತೆ.
ಹಾ ಹಾ.
ಸೀರೆ ಕೊಡ್ತಾರೆ, ಉಂಗುರ ಕೊಡ್ತಾರೆ, ಇದು ಕೊಡ್ತಾರೆ, ಇದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಓಟ್ ಎಲ್ಲಾನು ಅವ್ರಿಗೆ ಹಾಕ್ತಾರೆ.
ಹ್ಮ್ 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 ಹ್ಮ್
ಲೇಡೀಸ್ ಎಲ್ಲಿಂದ ತರ್ತಾರೆ?
ಹ್ಮ್ ಹ್ಮ್
ಗಂಡನ್ ಕೇಳಕ್ ಹೋದ್ರೆ, ಏ ನಿನ್ ರಾಜಕೀಯ ಅಲ್ಲಿ ಗೊತ್ತಿದೆ, ಕೂತ್ಕೊಂಡ್ ಮನೆಯಲ್ಲಿ ನೋಡ್ಕೋ ಅಂತ ಅಂದ್ಬಿಡ್ತಾರೆ.
ಹ್ಮ್.
ಮಹಿಳೆಯರು ನಿಲ್ಲಕ್ ಅವಕಾಶನೇ ಕೊಡಲ್ಲ, ಯಾಕೆ ಅವ್ರ ಹತ್ರ ದುಡ್ಡು ಇರಲ್ಲ, ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಇರಬೇಕು.
ಹಾ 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 ಹಾ.
ಅದೇ ಗಂಡಸರಾದ್ರೆ ಸಪೋರ್ಟ್ ಆರಾಮಾಗಿ ಸಿಗುತ್ತೆ ಅವ್ರಿಗೆ.
ಸಿಗುತ್ತೆ. ಹ್ಮ್ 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 ಹ್ಮ್.
ವೋಟ್ ಮಾಡೋದು ನಿಮ್ಮ ಹಕ್ಕು, ನಿಮ್ಮ ಕರ್ತವ್ಯನೂ ಹೌದು. ನೀವು ವೋಟ್ ಮಾಡಿ ಒಳ್ಳೆ ವ್ಯಕ್ತಿನ ಆರಿಸಿ, ನೀವು ಮುಂದೆ ಒಳ್ಳೆ ಪ್ರಜೆಗಳಾಗ್ಬೇಕು, ನೀವು ಎಲೆಕ್ಷನ್ಗಳು ನಿಂತ್ಕೊಳ್ಬೇಕು, ದೇಶ ನಿಮ್ಮಿಂದ ಉದ್ಧಾರ ಆಗ್ಬೇಕು ಅಲ್ವಾ?
ಆರ್ಸಿ. ಹ್ಮ್. ಓಕೆ ಓಕೆ. ಹೌದು.
ಯೂತ್ನವರೇ ಮುಂದೆ ಇದಾಗ್ಬೇಕು,
ಹಾ ಹಾ. ಹೊಸಬ್ರಿಗೆ ಅವಕಾಶಗಳು ಸಿಗ್ಬೇಕು.
ಅವಕಾಶಗಳು ಸಿಗ್ಬೇಕು, ಅವಕಾಶಗಳು ಸಿಗ್ಬೇಕು.
ಹಾ, ಒಳ್ಳೆ ಒಂದು ಹಾ ಹಾ ರೆಸ್ಪಾನ್ಸ್. ಓಕೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ವಿಡಿಯೋ? ಚೆನ್ನಾಗಿತ್ತಾ? ಇನ್ಫಾರ್ಮೇಟಿವ್ ಆಗು ಇತ್ತೇನೋ ಅಲ್ವಾ? ಸೊ ನಾವ್ ಎಲ್ಲಾ ತರ ಆಡಿಯನ್ಸ್ನು, ಅಂದ್ರೆ 18+ ವ್ಯೂವರ್ಸ್ ಆಗಿರ್ಬೋದು, ಹಾಗೆ ಏಜ್ಡ್ ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, ಎಲ್ಲಾ ತರ ಜನರನ್ನ ಮಾತಾಡ್ಸ್ಲಿಕ್ಕೆ ಪ್ರಯತ್ನ ಪಟ್ವಿ. ಹಾಗೆ ಅವರ ತುಂಬಾ ಇಂಪಾರ್ಟೆಂಟ್ ಒಪಿನಿಯನ್, ಅವರ ಒಂದು ಒಪಿನಿಯನ್ ನ ಕಲೆಕ್ಟ್ ಮಾಡೋದಕ್ಕೂ ಪ್ರಯತ್ನ ಪಟ್ವಿ.
ಮಾತಾಡ್ತಾ ಮಾತಾಡ್ತಾ ಚರ್ಚ್ ಸ್ಟ್ರೀಟ್ ಇಂದ ವಿಧಾನಸೌಧದವರೆಗೂ ಬರೋದಾಯ್ತು ಗೊತ್ತಾ? So it was a very nice experience for me. ತುಂಬಾ ಒಳ್ಳೆ ವಿಷಯಗಳನ್ನ ತಿಳಿದುಕೊಂಡ್ವಿ. ಹಾಗೆ ಏನೇನು ಸವಲತ್ತುಗಳಿದೆ, ಯಾವ ಒಂದು ಸರ್ಕಾರದಿಂದ ಯಾವ ಒಂದು ಸವಲತ್ತುಗಳು ಸಿಕ್ಕಿದೆ, ಎಷ್ಟರ ಮಟ್ಟಿಗೆ ಅದೆಲ್ಲ ಪೂರ್ಣ ಆಗಿದೆ, ಅದೆಲ್ಲದನ್ನು ಜನರು ನಮ್ಗೆ ಹೇಳಿದ್ದಾರೆ ಈ ವಿಡಿಯೋ ಮೂಲಕ. ನಿಮ್ಮ ಕಮೆಂಟು ಈ ವಿಡಿಯೋ ಬಗ್ಗೆ ತಿಳಿಸಿ ಕಮೆಂಟ್ ಬಾಕ್ಸ್ನಲ್ಲಿ, ಓಕೆನಾ? ಸೊ ಹಾಗೆ ಕೊನೆದಾಗಿ ಏಪ್ರಿಲ್ 26 ಹಾಗೆ ಮೇ 7 ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಈ ಒಂದು ಚುನಾವಣೆ ನಡೆಯುತ್ತೆ. ಹಾಗೆ ವೋಟಿಂಗ್ ಮಾಡೋರು ಅಂದ್ರೆ 18+ ಯೂತ್ ಎಲ್ಲರೂ ಹೋಗಿ ವೋಟ್ ಮಾಡಿ, ನಿಮ್ಮ ನಿಮ್ಮ ವೋಟಿಂಗ್ ಬೂತ್ ನಲ್ಲಿ ಹೋಗ್ಬಿಟ್ಟು ವೋಟ್ ಮಾಡಿ, ಮಿಸ್ ಮಾಡ್ಕೋಬೇಡಿ, because it is your responsibility to give the vote, to put a very good vote for the very good leader. ಒಳ್ಳೆ ಲೀಡರ್ನ ಚೂಸ್ ಮಾಡುವಂತ ಹಕ್ಕಿದೆ, ಅದನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಓಕೆನಾ? ಸೊ ಹಾಗೆ ಕೊನೆಯದಾಗಿ Newss Cafe YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದೀರಾ, ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. See you in the next one. Bye.